Hi friends, welcome back to my channel. ಯಾರ್ಯಾರು ಹಾಗಲಕಾಯಿ ತಿನ್ನಲ್ಲ, ಇದು ಒಂದು ರೆಸಿಪಿನ ಮಾಡ್ಕೊಂಡು ನೋಡಿ. ಖಂಡಿತವಾಗ್ಲೂ ನೀವು ವಾರಕ್ಕೊಂದು ಎರಡು ಸತಿನಾದರೂ ನೀವು ಹಾಗಲಕಾಯಿ ತಿಂದೇ ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ ಸೈಡ್ ಡಿಶ್ಗೆ. ಮತ್ತು ಇದು ಹಾಗಲಕಾಯಿ ಅಂತ ಅನಿಸೋದೇ ಇಲ್ಲ, ನಿಮ್ಮ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನಾನಿಲ್ಲಿ ಹಾಗಲಕಾಯಿನ ಮೇಲ್ಗಡೆ ಇರೋದನ್ನ ಸ್ವಲ್ಪ ಹಾಗೆ ಗ್ರೇಟ್ ಮಾಡಿಕೊಂಡು ಒಳಗಡೆ ಕ ಈ ಥರ ರೌಂಡ್ ರೌಂಡ್ ಕಟ್ ಮಾಡಿಕೊಂಡು ಒಳಗಡೆ ಇರೋ ತಿರುಳನ್ನೆಲ್ಲ ತೆಗ್ದು ಹಾಕಿದ್ದೀನಿ. ಅದು ಹಾಕಿ ಚೆನ್ನಾಗಿ ವಾಶ್ ಮಾಡಿ ಅದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಸಾಲ್ಟ್ ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಮೊಸರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಒಂದು ಹತ್ತು ನಿಮಿಷ ನಾವು ಹಾಗೆ ಮ್ಯಾರಿನೇಟ್ ಆಗೋದಕ್ಕೆ ಬಿಡಬೇಕು. ಮತ್ತು ಇದು ಈ ಥರ ಮಾಡೋದ್ರಿಂದ ಕಹಿ ಅಂಶವೂ ಕೂಡ ಆದಷ್ಟು ಕಡಿಮೆ ಆಗಿರುತ್ತೆ ಮತ್ತು ಟೇಸ್ಟ್ ಕೂಡ ಇರುತ್ತೆ. ಅದು ಮ್ಯಾರಿನೇಟ್ ಆಗುವಷ್ಟರಲ್ಲಿ ನಾನು ಸ್ವಲ್ಪ ಡ್ರೈ ಫ್ರೈ ಮಾಡ್ಕೋತೀನಿ. ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಉದ್ದಿನಬೇಳೆ ಮತ್ತು ಹಾಫ್ ಸ್ಪೂನಷ್ಟು ಜೀರಿಗೆ ಇದನ್ನು ತಗೊಂಡು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಅಂದರೆ ಎಣ್ಣೆ ತುಪ್ಪ ಏನು ಯೂಸ್ ಮಾಡ್ದಲೆ ಹಾಗೆ ಡ್ರೈ ರೋಸ್ಟ್ ಮಾಡಿಕೊಂಡು ಒಂದು ಚಿಕ್ಕ ಜಾರ್ಗೆ ಹಾಕ್ಕೊಳ್ಳಿ. ಮತ್ತು ಅದೇ ಪ್ಯಾನಿಗೆ ನೀವು ಒಂದು ಚೂ ಒಂದು ಸ್ಪೂನಷ್ಟು ಇಲ್ಲ ಹಾಫ್ ಟೀ ಸ್ಪೂನಷ್ಟು ಎಣ್ಣೆ ಇಲ್ಲ ಕೊಕೊನಟ್ ಆಯಿಲ್, ತುಪ್ಪ ಏನು ಬೇಕಾದರೂ ತೊಗೋಬೋದು. ಅದಕ್ಕೆ ಒಂದು ಈರುಳ್ಳಿನ ಹಾಕ್ಕೊಂಡು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೋತಾ ಇದ್ದೀನಿ. ಮತ್ತು ಅದನ್ನು ಫ್ರೈ ಮಾಡಿ ತಣ್ಣಗಾಗೋಕ್ಕೆ ಬಿಡೋಣ. ಅಷ್ಟೊತ್ತಿಗೆ ನಾವು ಜಾರಿಗೆ ಒಂದು ಸ್ಪೂನ್ ಆಗುವಷ್ಟು ಖಾರ ಪುಡಿ, ಮುಕ್ಕಾಲು ಸ್ಪೂನ್ ಆಗುವಷ್ಟು ಕೊರಿಯಾಂಡರ್ ಪೌಡರು, ಧನಿಯಾ ಪೌಡರ್ ಹಾಕ್ಕೊಂಡು ಹಾಗೆ ಒಂದು ಸತಿ ಫ್ರೈ ಮಾಡಿಕೊಂಡು ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಹೆಸಲು ಸಿಪ್ಪೆ ಸಮೇತನಾದರೂ ಹಾಕ್ಬೋದು, ಇಲ್ಲ ಸಿಪ್ಪೆ ತೆಗ್ದಾದರೂ ಹಾಕ್ಬೋದು. ಅದ್ರ ಜೊತೆಗೆ ನಾವು ಈರುಳ್ಳಿನ ಹೇಗೆ ಫ್ರೈ ಮಾಡಿದ್ವಿ ಅದನ್ನು ಕೂಡ ಹಾಕ್ಕೊಂಡು ಫೈನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಇದು ಪೇಸ್ಟ್ ಆದಮೇಲೆ ನಾವಿವಾಗ ನೋಡಿ ಮ್ಯಾರಿನೇಟ್ ಮಾಡಿದ್ವಲ್ಲ, ಇದನ್ನು ಏನು ಮಾಡಬೇಕು, ತೊಗೊಂಡು ನೀಟಾಗಿ ಕೈಯಲ್ಲಿ ಹಿಂಡಿಬಿಟ್ಟು ಅದರಲ್ಲಿರೋ ರಸನ ಸ್ವಲ್ಪ ನಾವು ರಿಮೂವ್ ಮಾಡಬೇಕಾಗತ್ತೆ. ಎಕ್ಸಸ್ ಏನು ವಾಟರ್ ಅಂಶ ಇರುತ್ತೆ ಮೊಸರುದು ಅದನ್ನು ಕಂಪ್ಲೀಟಾಗಿ ರಿಮೂವ್ ಮಾಡ್ಕೋಬೇಕಾಗತ್ತೆ. ಅದನ್ನು ಎಲ್ಲ ಚೆನ್ನಾಗಿ ರಿಮೂವ್ ಮಾಡ್ಕೊಂಡು ಆದಮೇಲೆ ಒಂದು ಪ್ಲೇಟಿಗೆ ಇಟ್ಕೊಳ್ಳೋಣ. ಅದ್ರ ಜೊತೆಗೆ ಇದನ್ನು ಫಸ್ಟು ನಾವು ಇದನ್ನು ಹಾಗೆ ಡ್ರೈ ಫ್ರೈ ಮಾಡ್ಕೋಬೇಕಾಗತ್ತೆ. ಡ್ರೈ ಫ್ರೈ ಮಾಡ್ಕೊಳ್ಳೋದಕ್ಕೆ ನಾವು ಒಂದು ಪ್ಯಾನಿಗೆ ನೀವು ಕೊಕೊನಟ್ ಆಯಿಲ್ ಯೂಸ್ ಮಾಡ್ಬೋದು, ಇಲ್ಲ ನಾರ್ಮಲ್ ರಿಫೈನ್ಡ್ ಆಯಿಲ್ ಕೂಡ ಯೂಸ್ ಮಾಡ್ಬೋದು, ಇಲ್ಲ ತುಪ್ಪ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಕೊಕೊನಟ್ ಆಯಿಲ್ನ ಯೂಸ್ ಮಾಡ್ತಿದ್ದೀನಿ. ಒಂದು ಟೂ ಟು ತ್ರೀ ಸ್ಪೂನ್ಸ್ ಆಗುವಷ್ಟು ಆಯಿಲ್ನ ಆ್ಯಡ್ ಮಾಡಿಕೊಂಡು ಇವಾಗ ನಾವು ಏನು ನಾವು ಎಲ್ಲ ವಾಟರ್ ಅಂಶನ ತೆಗ್ದಿರ್ತೀವಲ್ವ ಅದನ್ನು ನಾವು ಹಾಕಿಬಿಟ್ಟು ತವಾದಲ್ಲಿ ಎರಡು ಸೈಡನ್ನು ಕೂಡ ಒಂದು ಟೂ ಟು ಮಿನಿಟ್ಸ್ ಆ ಸೈಡ್ ಈ ಸೈಡ್ ಎರಡೂ ಕಡೆ ಕೂಡ ನೀಟಾಗಿ ಫ್ರೈ ಮಾಡ್ಕೋಬೋದು. ಟೂ ಟು ತ್ರೀ ಮಿನಿಟ್ಸ್ ಸಾಕು, ಬೇಗ ಬೆಂದೋಗುತ್ತೆ. ಕವರ್ ಮಾಡಿ ಲಿಡ್ನ ಒಂದು ಸೈಡು ಮತ್ತು ಇನ್ನೊಂದು ಸೈಡನ್ನು ಕೂಡ ಕವರ್ ಮಾಡಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡು ಆದಮೇಲೆ ಇದನ್ನು ತೆಗ್ದಿಟ್ಕೊಳ್ಳಿ ಒಂದು ಪ್ಲೇಟಿಗೆ. ತೆಗ್ದಿಟ್ಕೊಂಡು ನಾವು ಏನು ರುಬ್ಬಿರ್ತೀವಿ ಆ ಮಸಾಲೆನ ಫಿಲ್ ಮಾಡ್ಕೋಬೋದು. ಇಲ್ಲ ನೀವು ಹಿಂಗೆ ಫಿಲ್ ಮಾಡಿಕೊಂಡು ನೀವು ಪ್ಯಾನಿಗೆ ಹಾಕ್ಬೋದು, ಇಲ್ಲ ಪ್ಯಾನಲ್ಲೇ ಕೂಡ ಡೈರೆಕ್ಟಾಗಿ ಇದನ್ನು ಹಾಗಾಗಿ ಫಿಲ್ ಮಾಡ್ಬೋ ಮಾಡ್ಬೋದು. ಫಿಲ್ ಮಾಡಾದಮೇಲೆ ಇನ್ನು ಉಳಿದಿರೋಂಥ ಮಸಾಲೆನೂ ಕೂಡ ಅದ್ರ ಮೇಲೆ ಹಾಗೆ ಸ್ಪ್ರೆಡ್ ಮಾಡಿ ಎರಡು ಸೈಡನ್ನು ಕೂಡ ಒಂದು ತ್ರೀ ಟು ಫೈವ್ ಮಿನಿಟ್ಸು ಬೇಯಿಸ್ಬೇಕಷ್ಟೇ. ಬೇಯಿಸಿದರೆ ತುಂಬ ರುಚಿಯಾಗಿ ಟೇಸ್ಟಿಯಾಗಿರೋ ಮತ್ತು ತುಂಬ ಈಸಿ ಮತ್ತು ಹೆಲ್ದಿ ಆಗಿರೋ ಒಂದು ರೆಸಿಪಿ.
ಹಾಗಲಕಾಯಿದು ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲ ಸೈಡ್ ಡಿಶ್ಗೆ ತುಂಬ ಚೆನ್ನಾಗಿ ಅನಿಸುತ್ತೆ, ತಿಳಿಸಾರಿಗೆ ಕೂಡ ತುಂಬ ಎಕ್ಸಲೆಂಟ್ ಇದು.